Sir ನಮಸ್ಕಾರ, ಅದು ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಏನು ವಿಷಯ?
ಸರ್, ಒಬ್ಬ ಲೇಬರ್ ಬೇಕಿತ್ತು ಸರ್.
ಸರ್, ಏನು ಕೆಲಸ ಇರುತ್ತೆ ಡೈಲಿ ಅವ್ರದ್ದು?
ಸರ್, ನೈಟು 1:30 2 ಗಂಟೆಯಿಂದ ಬೆಳಗಿನ ಜಾವ 10:30 11 ಗಂಟೆ ಗಂಟ ಕೆಲಸ ಇರುತ್ತೆ. ಅಂದರೆ ಫುಲ್ ನೈಟ್ ಪೂರ್ತಿ ಕೆಲಸ ಇರೋಲ್ಲ.
ಹ್ಞೂ.
ನೈಟ್ 2 ಅವರ್ ಲೋಡ್ ಇರುತ್ತೆ, ಬೆಳಗ್ಗೆ 2 ಅವರು ಇದು ಡೆಲಿವರಿ ಇರುತ್ತೆ.
ಹ್ಞೂ.
ಅದು ಡೆಲಿವರಿ ಮುಗಿದ್ಮೇಲೆ ಅದು ಅಂದರೆ ನೈಟ್ 2 ಅವರು, ಡೇ 2 ಅವರು, ಆಮೇಲೆ ಮಲ್ಕೊಬೋದು, ಏನು ತೊಂದರೆ ಇಲ್ಲ ನೈಟ್ ಯಾವನು.
ಹ್ಞೂ.
ಅದು ಲೈನ್ ಮುಗಿಸ್ಕೊಬಂದು ಅಲ್ಲಿ ಫಾರಮ್ ಹತ್ರ ಸಣ್ಣ ಪುಟ್ಟ ಕೆಲಸ ಇರ್ತದೆ.
ಏನು ಕೋಳಿ ಲೋಡಿಂಗ್ ಮಾಡೋದಾ?
ಕೋಳಿ ಲೋಡಿಂಗ್ ಅಲ್ಲಿ ಬಂದಮೇಲೆ, ಗಾಡಿಯಿಂದ ಬಂದಮೇಲೆ, ಲೈನ್ ಮುಗಿದ್ಮೇಲೆ ಅಲ್ಲಿ ಫಾರಮ್ ಹತ್ರ ಸಣ್ಣ ಪುಟ್ಟ ಕೆಲಸ ಇರ್ತದೆ.
ಹ್ಞೂ.
ಒಂದು ಎರಡು ಮೂರು ಹಸು ಇದೆ.
ಹ್ಞೂ.
ಅದು ಮೇವು ಅಲ್ಲೇ ಇರ್ತದೆ, ಮೇವು ಹಾಕೊಂಡು ಹಸು ನೋಡ್ಕೊಳ್ಳೋದು.
ಹ್ಞೂ ಹ್ಞೂ.
ಹಾಂ.
ಸರ್, ಎಷ್ಟು ಏಜ್ ಆಗಿರಬೇಕು ಲೇಬರ್ಗೆ ಒಬ್ಬರಿಗೆ ಕೆಲಸಕ್ಕೆ ಬಂದರೆ?
ಒಂದು 20ರ ಮೇಲೆ 25ರ ಒಳಗಡೆ.
ಅಷ್ಟೇ ಇರಬೇಕಾ? ಮತ್ತು 30ರ ತನಕ ಹೋಗಂಗಿಲ್ವಾ?
ಇರಲಿ, ಪರವಾಗಿಲ್ಲ. 20ರ ಮೇಲೆ 30ರ ಒಳಗಡೆ ಇದ್ದರೆ ಪರವಾಗಿಲ್ಲ.
ಸರ್, ಬ್ಯಾಚುಲರ್ ಆಗ್ಬೇಕಾ, ಫ್ಯಾಮಿಲಿ ಆದ್ರೆ ನಡೀತಾ?
ಸರ್, ಬ್ಯಾಚುಲರ್ ಆಗಬೇಕು.
ಬ್ಯಾಚುಲರ್. ಸರ್, ಅವ್ರು ಉಳ್ಕೊಳ್ಳೋಕೆ ರೂಮು ಮತ್ತು ಊಟ ನೀವೇ ಕೊಡ್ತೀರಾ?
ಹಾಂ, ರೂಮ್ ಇದೆ. ಮೂರು ಟೈಮ್ ಊಟದ ವ್ಯವಸ್ಥೆನೂ ನಾವೇ ಕೊಡ್ತೀವಿ.
ಸರ್, ಎಲ್ಲಿ Location ಇರೋದು?
ಮೈಸೂರು.
ಸರ್, ಮೈಸೂರಲ್ಲಿ ಎಲ್ಲಿ ಎಕ್ಸಾಕ್ಟು?
ಸರ್, ಕಣಿಯನುಂಡಿ.
ಸರ್, ಏನಕ್ಕೆ ಕೊಡ್ತಾರೆ ಅವ್ರಿಗೆ ತಿಂಗಳ ಅಮೌಂಟು ಒಬ್ಬರಿಗೆ?
ಸರ್, ಮಂತ್ಲಿ 13,000.
13,000 ಕೊಟ್ಟು ರೂಮು ಮತ್ತು ಊಟ ನೀವೇ ಕೊಡ್ತೀರಾ?
ಊಟ ತಿಂಡಿ ನಾವೇ ಕೊಡ್ತೀವಿ ಅಂತ ರೂಮ್ ಕೊಡ್ತೀವಿ.
ಸರ್, ಇನ್ಕ್ರೀಸ್ ಮಾಡ್ತೀರಾ, ಅದ ಫಿಕ್ಸ್ ಆಗುತ್ತಾ ಸ್ಯಾಲ್ರಿ?
ಸರ್, ಕೆಲಸ ನೋಡ್ಬಿಟ್ಟು ಮಾಡಿಕೊಡ್ತೀವಿ ಸರ್.
ಸರ್, ಅವ್ರಿಗೆ ಪ್ರೂಫ್ ಬೇಕಾಗುತ್ತಾ ಕೆಲಸಕ್ಕೆ ಬಂದರೆ, ಐಡೆಂಟಿ?
ಹಾಂ, ಆಧಾರ್ ಇರಲಿ, ಆಧಾರ್ ಬೇಕು.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ.
ಹಾಂ.
NBN Kannada YouTube channel ಕಡೆಯಿಂದ ಬಂದು ಯಾರನ್ನೊಬ್ರು ಕೆಲಸಕ್ಕೆ ಸೇರಿಕೊಂಡ್ರೆ ಬಂದವರಿಗೆ ಸ್ವಲ್ಪ ರೂಮ್ ಕೊಟ್ಟು ಊಟ ಕೊಟ್ಟು ಚೆನ್ನಾಗಿ ನೋಡ್ಕೊಳ್ರಿ.
ಓಕೆ ಸರ್, ನೋಡ್ಕೊತೀನಿ.
Okay, thank you sir.